ಪಾರ್ಜ್ ನೋಡಿರೇನು? ಪಾರ್ಜ್ ಪಾರ್ಜ್ ಹೆಂಗಿರ್ತದೆ ಹೇಳ್ರಿ? ಪಾರ್ಜ್ ಭಾಳ ಮಂದಿ ನೋಡಿಲ್ಲ ನೀವು. ಓಡಾಡ್ತಿರ್ತದ ಅದು, ಹೊಟ್ಟೆ ಒಂದೇ ಕಡೆಗೆ ನಿಂದ್ರಲ್ಲ ಅದು. ಅದು ಪಾರ್ಜ ಗಟ್ಟಿ ಮಾಡ್ಬೇಕಾದ್ರೆ ಅದಕ್ಕೊಂದು ಔಷಧಿ ಹಾಕಿದ್ರೆ ಗಟ್ಟಿ ಆಗ್ತದೆ, ಇಲ್ಲಾಂದ್ರೆ ಆಗಂಗಿಲ್ಲ ಅದು. ನಾನು ಮನೆ ಕಾಶಿಗೆ ಹೋದಾಗ ಒಂದು ಪಾರ್ಜ್ ಲಿಂಗ ತಂದೀನಿ. ಭಾಳ ತುಟ್ಟಿ ಅದ, ಬಂಗಾರ ತೂಕ ಮಾಡ್ದಂಗೆ ಮಾಡ್ತಾರೆ ಅದು ಲಿಂಗಕ್ಕೆ. ನೀವು ನೋಡಿಲ್ಲ, ಭಾಳ ಮಂದಿ ನೋಡಿಲ್ಲ ಪಾರ್ಜ್ ಲಿಂಗ. ಅದಿಟ್ಟು ಪೂಜೆ ಮಾಡೋ ಮನೆ ಮನೆಯಾಗ ಸೌಖ್ಯ ಇರ್ತದಂತ ಆ ಲಿಂಗ ತಂದೆ. ಹಂಗೆ ನೀವು ಓಡಾಡ ಪಾರ್ಜನ್ನು ಗಟ್ಟಿ ಮಾಡಿ ಕುಂದ್ರಿಸಿದವರು ಅಜಯ ಅಜೇಂದ್ರ ಮಹಾಸ್ವಾಮಿಗಳು. ಹಂಚಿನಾಳ ಸಣ್ಣ ಗ್ರಾಮ, ಯಾವತ್ತೂ ಇಲ್ಲಿ ಭಾಳ ನಾಟಕಗಳು ಭಾಳ ನಡೀತಿದ್ದವು. ನಾಟಕದಾಗ ನಾ ಶಾಲ್ ಹೊಚ್ಚು ನೀ ಶಾಲ್ ಹೊಚ್ಚು ಅನ್ನೋದ್ರ ಲಾಸ್ಟ್ ಮುಗಿದ್ರೆ ಒಂದು ಜಗಳನೇ ಆತಿತ್ತು. ಆದರೂ ಕೂಡ ಈ ಗಟ್ಟಿ ಉಳಿದು ಸಂಸ್ಕಾರ ಅನ್ನೋದು ಭಾಳ ದೊಡ್ಡದಿರ್ತದೆ. ಒಂದು ಕಲ್ಲು ಒಯ್ದು ಕಟ್ಟಿದ್ರೆ ಲಿಂಗ ಆಗ್ತದೆ. ಒಂದು ಕಟ್ಟಿಗೆ ಕಡಿದು ಒಂದು ಮರ ಕಡಿದು ಚಂದ ಮಾಡಿದ್ರೆ ಒಂದು ಗೊಂಬೆ ಆಗ್ತದೆ. ಒಂದು ಕಟ್ಟಿಗೆ ಶುದ್ಧವಾದ ಚಲೋ ಸಾಗುಣಿ ಕಟ್ಟಿಗೆ ತಂದು ಒಬ್ಬ ಅಜೇಂದ್ರ ಮುತ್ತೇನಂತವ್ರ ಕೈಯಾಗ ಕೊಟ್ರೆ ಮೂರ್ತಿ ಆಗ್ತದೆ. ದ್ಯಾವಮ್ಮನ ಮೂರ್ತಿ ಅದ್ರದ ಕಟ್ಟಿಗೆದದು. ಅದ್ರಾಗ ಕಳೆ ತುಂಬ್ಯಾರ, ಅವ್ರು ಶಕ್ತಿ ತುಂಬ್ಯಾರ. ಅದು ಗುರುವಿನ ಬಲ್ಲಿ ಅಷ್ಟು ಶಕ್ತಿ ಇರ್ತದೆ. ಹಂಗೆ ಇವತ್ತು ದೇವಿ ಪುರಾಣ ಅಂದ್ರೆ ಏನು? ಈ ಜಗತ್ತೇ ಆಳುವಂಥದ್ದೇ ಒಂದು ಶಕ್ತಿ. ಭೂಮಿಗೆ ಹೆಣ್ಣಿನ ಸ್ವರೂಪದ, ಹೌದಿಲ್ಲ? ನೀರಿಗೂ ಒಂದು ಹೆಣ್ಣಿನ ಸ್ವರೂಪದ. ಈ ಜಗತ್ತೇ ಆಳುವಂಥದ್ದೇ ಒಂದು ಶಕ್ತಿ, ಹೆಣ್ಣು ಶಕ್ತಿ. ಅದಕ್ಕೆ ಮಡಿವಾಳಪ್ಪನವ್ರು ಹೇಳಿದರು, ಹೆಣ್ಣು ಹಣ್ಣು ಮಣ್ಣು ಬಿಟ್ಟು ನೋಡುಮೆ ಪರಮಾತ್ಮನ ಕಾಣಿಮೆ ಅಂದ್ರು ಅವರು. ಈ ಮೂರು ಜಗತ್ತನ್ನು ಆಳುವಂಥ ಶಕ್ತಿ ಯಾವುದಂದ್ರೆ ವಸ್ತುಗಳು ಮೂರು: ಹೆಣ್ಣು, ಹಣ್ಣು, ಮಣ್ಣು. ಲಯ ಆಗೋದನ್ನು ಇವಕರ್ನಿಂದೆ, ಆಳೋದನ್ನು ಇದರ್ನಿಂದೆ. ಇವು ಸುರಕ್ಷಿತ ಇದ್ದು ಅಂದ್ರೆ ವ್ಯಕ್ತಿ ಬಲ್ಲಿ ಎಲ್ಲ ಸೌಖ್ಯ ಇರ್ತದೆ. ಆ ಮನೆಯಾಗ ಹೆಣ್ಣು ಮಗಳು ಭಾಳ ಚಂದ ಇದ್ಲು ಅಂದ್ರೆ ಆ ಮನೆ ಭಾಳ ಸೌಖ್ಯ ನಡೀತದೆ. ಸಂಪತ್ತು ಚಲೋ ಇತ್ತು ಅಂದ್ರೆ ಅದಕ್ಕೆ ಸೌಖ್ಯ ಸರಿಯಾಗಿ ಬಳಸಿದ್ರೆ ಅದು ಚಲೋ ಇರ್ತದೆ ಮನೆ. ಭೂಮಿ ಉಳುಮೆ ಮಾಡಿದ್ರೆ ಚಂದ ನಡ್ಕೊಂಡ್ರೆ ಭೂಮಿ ಬೆಳೀತದೆ. ಇವು ಮೂರು ವಸ್ತುಗಳನ್ನು ನಾವು ಹ್ಯಾಂಗೆ ಮಾಡ್ಕೊತೀವಿ ಹಂಗಿರ್ತದೆ. ಈ ಜಗತ್ತೇ ಆಳುವಂಥ ಶಕ್ತಿ ಆದಿಶಕ್ತಿ. ಇವತ್ತು ಮನೆಯೊಳಗೆ ಮನಿ ಸುರಕ್ಷಿತವಾಗಿ ಆ ಮನೆಯನ್ನು ನಂದಾದೀಪವಾಗಿ ಬೆಳಗಲಕ್ಕ ಯಾರು ಕಾರಣರು ಅಂದ್ರೆ ಹೆಣ್ಣು ಮಕ್ಕಳು. ಇವತ್ತ ದೇಶದೊಳಗೆ ರಾಮಾಯಣ ಮಹಾಭಾರತ ಇತಿಹಾಸವನ್ನು ನೋಡ್ರಿ, ಒಂದು ಹೆಣ್ಣಿನಿಂದೇ ನಾಶ ಆಗ್ಯದ.
ಒಂದು ಹೆಣ್ಣಿನಿಂದೇ ಬೆಳಗ್ಯದ ಜಗತ್ತು. ಆ ಮನೆತನೂ ಬೆಳಗ್ಯದ, ದೇಶನೂ ಬೆಳಗ್ಯದ, ನಾಡು ಬೆಳಗ್ಯದ. ಹಂಗೆ ಒಂದು ವ್ಯಕ್ತಿಯ ಪರಿವರ್ತನೆ ಭಾವ ಇತ್ತು ಅಂದ್ರೆ ಅದು ಜಗತ್ತಾಳುವುದು ಒಂದು ಶಕ್ತಿ ಅದ. ಶಿವಶಕ್ತಿ, ಶಕ್ತಿ ವಿಶಿಷ್ಟ ಎರಡೂ ಬೆಳಗಿರ್ತಕ್ಕಂಥ ಈ ದೇಶದೊಳಗೆ ಹೆಣ್ಣಿಗೆ ಬಹಳ ಪ್ರಧಾನತೆ ಅದ. ನಮ್ಮ ದೇಶದೊಳಗೆ ಹೆಣ್ಣು ಮಕ್ಕಳಿಗೆ, ಹೆಣ್ಣು ದೇವತೆಗೆ ಬಹಳ ಪ್ರಧಾನತೆ ಕೊಡ್ತಾರೆ. ಉತ್ತರ ಪ್ರದೇಶದೊಳಗೆ ನೀವು ನವರಾತ್ರಿ ಹೋರಿ, ನೀವು ನಂಬಲ್ಲಿ ಏನು ಮಾಡ್ಯಾವು, ಭಾಳ ಆದ್ರೆ ಕರಗಡುವ ನೈವೇದ್ಯ ಹಿಡಿತಾವೆ, ಭಾಳ ಆದ್ರೆ ಹೋಳಿಗೆ ನೈವೇದ್ಯ ಹಿಡಿತಾವೆ. ಅಲ್ಲಿ ಉತ್ತರ ಪ್ರದೇಶದಾಗ ಹೆಣ್ಣು ದೇವತೆಗಳನ್ನು ಆರಾಧನೆ ಮಾಡುವುದು ನೋಡ್ಬೇಕು ನೀವು. ಆ ಕಣ್ಣು ಸಾಲಲಾರದಷ್ಟು ವೈಭವ ಇರ್ತದೆ. ಅಂಥ ವೈಭವವನ್ನು ನೋಡುವಂಥ ಸಾಕ್ಷಾತ್ ದೇವಿಯನ್ನು ಪ್ರತ್ಯಕ್ಷವಾಗಿ ನೋಡ್ಲಿಕ್ಕೆ ಅಲ್ಲಿ ಉತ್ತರ ಪ್ರದೇಶಕ್ಕೆ ಹೋಗ್ಬೇಕು ನಾವು. ಒಂದೊಂದು ದೇವಸ್ಥಾನಗಳು, ಹೆಣ್ಣು ದೇವತೆ ದೇವಸ್ಥಾನಗಳು ಭಾಳ ವೈಭವ ಅದಾವ. ಅಲ್ಲಿ ಅಷ್ಟೇ ಆಚರಣೆ ಮಾಡಿದ್ರೆ ಅಲ್ಲಿ ಇಡೀ ಉತ್ತರ ಪ್ರದೇಶದೊಳಗೆ, ಮಧ್ಯಪ್ರದೇಶದೊಳಗೆ ಬಹಳ ಪ್ರಾಧಾನ್ಯತೆ ಕೊಟ್ಟು ದೇವಿಯನ್ನು ಅದು ಆರಾಧನೆ ಮಾಡ್ತಾರೆ. ಆದ್ರೆ ನಾವು ಮಾನಮಿಯೊಳಗೆ ಒಂದೊಂದು ಊರಾಗ ದೇವಿ ಪುರಾಣ ಹಚ್ತಾರೆ, ಹಚ್ಚಂಗಿಲ್ಲ, ಮನೆಯ ಪಾರಾಯಣ ಮಾಡ್ತಾರೆ. ಇವು ದೇವಿ ಪಾರಾಯಣ ಮಾಡೋದು ಸ್ವಾಮಿಗಳು, ಮಠಗಳು ಅವು ನಡ್ಸ್ಕೊಂಡು ಬರ್ತಾವೆ, ಆ ಮಾತು ಬೇರೆ. ಅದೇ ರೀತಿಯಾಗಿ ಇವತ್ತು ಹಂಚಿನಾಳ ಗ್ರಾಮದಲ್ಲಿ ಒಂದು ಬದಲಾವಣೆ ಆಗ್ಯದ. ಕಡ್ಕೋಳದಲ್ಲೂ ಪುರಾಣ ಪ್ರವಚನಕ್ಕೆ ಬರ್ತಾರೆ, ಯಾತ್ರಾ ಕ್ಷೇತ್ರಗಳನ್ನು ಮಾಡಕತ್ಯಾರ. ಇದು ಒಂದು ಕುಗ್ರಾಮ, ಇದು ಸಣ್ಣ ಊರು. ಇದಕ್ಕೆ ಯಾರು ಈ ನಮ್ಮ ತಾಲೂಕದಾಗ ಹೆಸರು ಗೊತ್ತಿತ್ತೋ ಇಲ್ಲ ಗೊತ್ತಿಲ್ಲ. ಅಂಥ ಊರನ್ನು ಇವತ್ತು ಪರಿವರ್ತನೆ ಮಾಡಿ ಕಡಕೋಳ ಮಡಿವಾಳಪ್ಪನ ಬಾಜುನೇ ನೋಡ್ರಿ, ಪರುಷ ಮುಟ್ಟಿದ್ರೆ ಕೆಬ್ಬಣ ಬಂಗಾರ ಆಗ್ತದಂತ. ಹಂಗೆ ಮಡಿವಾಳಪ್ಪ ಮುಟ್ಟಿದ್ರೆ ಬಂಗಾರ ಆಗ್ಯದ ಇದು. ಅದಕ್ಕೆ ಈ ಮಡಿವಾಳಪ್ಪನ ನೆರಳಿನೊಳಗೆ ಇರ್ತಕ್ಕಂಥ ಇವು ಗ್ರಾಮಗಳು, ಈ ಗ್ರಾಮ ದೇವತೆಗಳ ಎಲ್ಲ ಏಳೂರಿಗೆ ತಿರುಗಾಡಿ ಪ್ರತಿ ವರ್ಷ ಸಂಚಾರ ಮಾಡಿ ಎಲ್ಲರಿಗೂ ಒಂದು ಸೌಖ್ಯವನ್ನು ಕೊಡ್ತಕ್ಕಂಥ ದೇವಿಯ ಆರಾಧನೆಯನ್ನು ನೀವು ಇಲ್ಲಿವರೆಗೆ ಪಾಲಿಸಿರಿ. ಪ್ರತಿ ವರ್ಷ ಸುಂದರವಾದ ದೇವಸ್ಥಾನವನ್ನು ತಮ್ಮ ಶಕ್ತಿಯಾನುಸಾರವಾಗಿ ಕಟ್ಟಿರಿ. ಜಾಗ ಇಲ್ಲ ಜಾಸ್ತಿ, ಅಷ್ಟರೊಳಗೆ ಒಂದು ಸುಂದರವಾದ ದೇವಸ್ಥಾನ ಕಟ್ಟಿ ಆರಾಧನೆ ಮಾಡ್ತೀರಿ. ನೀವೆಲ್ಲರೂ ಒಂದು ಮನಸ್ಸುಗಳಾಗಿ ಪ್ರತಿ ವರ್ಷ ಜಾತ್ರೆಯನ್ನು ಭಾಳ ಸುಂದರವಾಗಿ ನಡೆಸ್ಕೊಂಡು ಬರ್ರಿ. ಪ್ರವಚನ ಪುರಾಣಗಳನ್ನು ಮಾಡೋದ್ರಿಂದ ಬಹಳ ಬದಲಾವಣೆ ಆಗ್ತದೆ ಮನುಷ್ಯ. ಯಾವ ರಾಜಕಾರಣಿಗಳಿಗೆ ಕರೆದ್ರೆ ಬದಲಾವಣೆ ಆಗ್ತಾರಂತಲ್ಲ, ಯಾವ ಸಿನಿಮಾ ನಾಟಕ ಕರ್ಕೊಂಬಂದ್ರೆ ಬ ಬದಲಾವಣೆ ಆಗ್ತಾರಂತಲ್ಲ, ಒಬ್ಬ ರೊಕ್ಕ ಇದ್ದವನು ಕರ್ಕೊಂಬಂದ್ರೆ ಬದಲಾವಣೆ ಆಗ್ತದಂತಿಲ್ಲ. ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು, ಒಬ್ಬ ಮಹಾತ್ಮನನ್ನು, ಒಬ್ಬ ಪರಿವರ್ತನೆ ಮಾಡುವಂಥ ಸಿದ್ದೇಶ್ವರಗಳ ಅಪ್ಪಗಳಂಥ ವ್ಯಕ್ತಿತ್ವ ಹೊಂದಿರತಕ್ಕಂಥ ವ್ಯಕ್ತಿಗಳನ್ನು, ಮಡಿವಾಳಪ್ಪನಂಥ ಆದರ್ಶ ಮಹಾನ್ ಪುರುಷರನ್ನು, ಸಿದ್ಧಾರೂಢರಂಥ ಒಬ್ಬ ಚರಿತ್ರ ನಾಯಕನನ್ನು ನಾವು ಎಲ್ಲ ಆರಾಧನೆ ಮಾಡಿದ್ರೆ ನಮ್ಮ ಮನಸ್ಸುಗಳು ಬದಲಾವಣೆ ಆಗ್ತಾವೆ. ಹಂಗೆ ನಮ್ಮ ಮಲ್ಲನಗೌಡ ಮಾಸ್ಟರ್ ಅವರು ಹೇಳಿದರು, ಸುಂಬಡದಾಗ ಸುಂಬಡ ಮಾಸ್ಟರ್ ಹೇಳಿದರು, ಒಂದು ಮಗುವಿಗೆ ಮೊದಲನೇ ತಾಯಿ ಗುರು, ಎರಡನೇದವ ಶಿಕ್ಷಕ ಗುರು, ಮೂರನೇ ಸಂಸ್ಕಾರ ಕೊಡ್ತಕ್ಕಂಥ ಅಧ್ಯಾತ್ಮ ಅನುಭವವನ್ನು ತುಂಬುವಂಥ ಒಂದು ಮಠದ ಗುರು. ಈ ಮೂರೂ ಮನುಷ್ಯ ಪಡ್ಕೊಂಡ ಅಂದ್ರೆ ಭಾಳ ದೊಡ್ಡ ವ್ಯಕ್ತಿ ಆಗ್ತಾನೆ ಅನ್ನೋದನ್ನು ನಮ್ಮ ಶಿಕ್ಷಕರು ಮಲ್ಲನಗೌಡರು ಹೇಳಿದರು. ಮಕ್ಕಳನ್ನ ಬರೇ ಓದಿಸೋದ್ರ ಜೊತೆಗೇ ಸಂಸ್ಕಾರವನ್ನು ಕೊಡ್ರಿ, ಮಕ್ಕಳಿಗೆ ಒಂದು ಒಳ್ಳೆ ಪರಿವರ್ತನೆಯನ್ನು ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಇರ್ತದೆ. ತಾಯಿ ಶಕ್ತಿ ಭಾಳ ದೊಡ್ಡದು. ಎಲ್ಲರನ್ನು ದೊಡ್ಡವರು ಮಾಡೋದು. ಇವತ್ತು ನರೇಂದ್ರ ಮೋದಿ ನೋಡಿರಿ, ಅವರ ತಾಯಿಗೆ ಎಷ್ಟು ಆರಾಧನೆ ಮಾಡಿದ. ಒಬ್ಬೊಬ್ಬರ ತಾಯಿಯನ್ನು ಹೊರಗೆ ಹಾಕಿ ಹೆಂಡ್ರ ಮಕ್ಕಳು ತೊಗೊಂಡು ಆರಾಮಿದ್ದವರ ನೋಡ್ತೀನಿ ನಾನು. ತಾಯಿದರು ಭಿಕ್ಷೆ ಬಿಡ್ತಾರೆ, ಅನಾಥಾಶ್ರಮದಾಗ ಅದಾರ, ವೃದ್ಧಾಪ್ಯಾಶ್ರಮದಾಗ ಅದಾರ, ತಾಯಿಗಳು ಎಲ್ಲೋ ಬೀದಿ ಮೇಲೆ ಮುಕ್ಕೊಂಡಾರ. ನೋಡ್ತೀವಿ ನಾವು ಸಿಟಿ ಒಳಗೆ ಭಾಳ ತೋರಿ ನೋಡ್ತೀವಿ ನಾವು. ಆ ಅದು ನಿಮ್ಮ ಜೀವನ ಅಲ್ಲ. ಯಾರೋ ಆಕಳು ಉಪವಾಸ ಕಟ್ಟಿ ಕಾಶಿಗೆ ಹೋಗಿದ್ನಂತ, ಪುಣ್ಯ ಸಿಗ್ತದ ಅಲ್ಲಿ. ತಾಯಿಗೆ ಉಪವಾಸ ಹಾಕಿ ಊರದೇ ದೊಡ್ಡ ಸ್ಥಾನಕ್ಕೆ ಮಾಡಿ ಸಾರ ಶಾಲ ಹೊಚ್ಕೊಂಡ್ರೆ ಅವ್ನು ಪುಣ್ಯ ಬರ್ತದ ಅವನಿಗೆ. ತಾಯಿನ ನೀನು ಹುಟ್ಟಿಸಿರ್ತಕ್ಕಂಥ ತಾಯಿ, ಜಗತ್ತನ್ನು ಕಣ್ಣು ತೆರೆಸಿರ್ತಕ್ಕಂಥ ತಾಯಿ, ನಿನ್ನ ಸಮಾಜದ ದೊಡ್ಡವನು ಮಾಡಿರ್ತಕ್ಕಂಥ ತಾಯಿ, ಒಂಬತ್ತು ತಿಂಗಳ ನಿನ್ನನ್ನು ಪಾಲನೆ ಪೋಷಣೆ ಮಾಡೋದ್ರ ಜೊತೆಗೇನೆ ನೀನು ದೊಡ್ಡವನಾಗಿ ಬೆಳೆದು ಮದುವೆ ಮಾಡಿಕೊಂಡಿದ್ರು ಕೂಡ ನಿನ್ನ ಮೇಲೆ ಅಪೇಕ್ಷೆ ಇಟ್ಕೊಂಡಿರ್ತಕ್ಕಂಥ ತಾಯಿಯನ್ನು ಎಂಥ ದೇವರು ನೆನೆಸ್ತೀರಿ ನೀವು? ಇಂಥ ತಾಯಿಯನ್ನು ಅದಕ್ಕೆ ಕಡಕೋಳ ಮಡಿವಾಳಪ್ಪ ಅಂದ, ಹೆತ್ತ ತಾಯಿ ತಂದೆ ಪೂಜೆಯ ಮಾಡೋ, ಅತ್ತಿ ಮಾವಗ ಮರ್ಯಾದೆ ಮಾಡೋ ಅಂದ. ಹೆತ್ತ ತಾಯಿ ತಂದೆ ಪೂಜೆಯ ಮಾಡೋ, ಅತ್ತಿ ಮಾವಗ ಮರ್ಯಾದೆ ಮಾಡೋ, ಎಂಟೆಂಟು ದಿನಕ್ಕೊಮ್ಮೆ ಸಂತಿಯ ಮಾಡೋ, ನಾಡಿಯ ನೋಡಿ ವೈದ್ಯವು ಮಾಡಣ್ಣ, ನೀ ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವು ಮಾಡಣ್ಣ ಅಂದ ಹೇಳ್ದ ಮಡಿವಾಳಪ್ಪ. ಅತ್ತಿ ನಿನ್ನ ಹೆಣ್ಣು ಹೆತ್ತು ಕೊಟ್ಟಾಳಕಿ, ನಿನ್ನ ಮನಿ ಬೆಳಗಲಿ ಅಂತ ಕೊಟ್ಟಾಳಾಕಿ, ತಿರಸ್ಕಾರ ಮಾಡಬಾರ್ದು ಅಂತ ಹೇಳಿದ ಮಡಿವಾಳಪ್ಪ. ಅಂಥ ಆದರ್ಶ ಮಡಿವಾಳಪ್ಪ ಅಖಂಡ ಸನ್ಯಾಸಿ, ಸರ್ವಸಂಗ ಪರಿತ್ಯಾಗಿ ಇವ ಮಡಿವಾಳಪ್ಪ. ಯಾವ ಲೋಕ ವಿಜ್ಞಾನವನ್ನೇ ಅಪೇಕ್ಷೆ ಪಟ್ಟಂಥವಲ್ಲ, ಅಂಥವು ಲೋಕಜ್ಞಾನ ಕೊಟ್ಟಿರ್ತಕ್ಕಂಥ ಮಡಿವಾಳಪ್ಪ. ನಮ್ಮ ಮಲ್ಲನಗೌಡರು ಅವಾಗವಾಗ ಮಡಿವಾಳಪ್ಪನ ಬಗ್ಗೆ ಭಾಳ ಹೇಳ್ಬೇಕಂತ ನಾವು ಬರಂಗಿಲ್ಲ. ಅವನು ಅವನು ಓದ್ಕೊಂಡನ್ ಸ್ವಲ್ಪ ಮಡಿವಾಳಪ್ಪನ ಬಗ್ಗೆ ಓದ್ಕೊಂಡನ, ಅಷ್ಟು ಪ್ರಬುದ್ಧವಾಗಿ ಹೇಳಕ್ಕೆ ಆಗಂಗಿಲ್ಲ. ಆದ್ರೆ ಎರಡೆರಡು ನುಡಿಗಳನ್ನು ಹೇಳ್ಯಾರ ಒಂದು ಒಂದು ಶೌರ್ಯವನ್ನು ತೋರಿಸ್ತಾನೆ. ಆ ರೀತಿಯಾಗಿ ಮಡಿವಾಳಪ್ಪನ ಈ ಭಾಗದೊಳಗೆ ದೊಡ್ಡ ದಾರ್ಶನಿಕ ವ್ಯಕ್ತಿ ಅಲ್ಲ, ಇಡೀ ಭಾರತದೊಳಗೆ, ಇಡೀ ಕರ್ನಾಟಕದೊಳಗೆ ಎಲ್ಲರೇ ಕೇಳಿರಿ ಮಡಿವಾಳಪ್ಪ ಪುರಾಣ ಪುಣ್ಯಕಥೆಗಳಲ್ಲಿ ಇರ್ತಾನೆ. ಅಂಥ ಆಶ್ರಯದ ಹೊಂದಿರತಕ್ಕಂಥ ಈ ಗ್ರಾಮಗಳು ಪ್ರತಿ ವರ್ಷ ನಮಗೆ ಬಹಳ ಸುಂದರವಾಗಿ ನೋಡ್ತಕ್ಕಂಥ ಗ್ರಾಮಗಳು. ಚೊಕ್ಕ ಚೆನ್ನಾಗಿ ನಾನು ಯಾವಾಗ ಜಾತ್ರೆಗೆ ಬಂದೆ ಅಂದ್ರೆ ಒಂದು ಒಂದು ಅರ್ಧ ಗಂಟೆದಾಗ ನಮ್ಮ ಅವ್ರ ಶಕ್ತ್ಯಾನುಸಾರವಾಗಿ ದಡ ದಡ ಪಟ್ ಪಟ್ಟಿ ಕಾಣಿಕೆ ಕೊಟ್ಟು ಮತ್ತು ಅವ್ರು ಬಲ್ಲಿರ್ತಕ್ಕಂಥ ಪ್ರಸಾದ ತೊಗೊಂಬಂದು ನಿಂತು ಮಾಡುವಂಥ ಊರುಗಳು ಹಂಚಿನಾಳ ಗ್ರಾಮ. ನೂರಾರು ಗ್ರಾಮಗಳಲ್ಲಿ ಇದು ಒಂದು ಗ್ರಾಮ.
ಊರು ಸಣ್ಣದಿದ್ರೂ ಶಕ್ತಿ ಅವ್ರ ಭಕ್ತಿ ಭಾಳ ದೊಡ್ಡದದ ಅನ್ನುವಂಥ ಭಾವನೆಯನ್ನು ಇವತ್ತು ನೀವು ವ್ಯಕ್ತಪಡಿಸಿರಿ. ಎಷ್ಟೋ ಮಂದಿ ಖುಷಿಪಟ್ಟರು. ಇಂಥ ಊರಾಗ ಮಂದಿ ಒಳಗೆ ಅಲಕ್ಷ್ಯ ಮಾಡಿರ್ತಾರೆ. ಆ ಊರಾಗ ಏನು ರೀ ಇವು ನಾಲ್ಕು ಮನೆ ಅವ, ಆ ಊರಾಗ ಏನು ಪುರಾಣ ನಡೀತದ, ಯಾರು ಬರ್ತಾರ ನಂಗೆ ಅನಿಸಿರ್ಬೋದು. ಆದ್ರೆ ಇಲ್ಲಿ ಬಂದು ನೋಡಿದ ಮೂಲಕ ಬದಲಾವಣೆ ಆಗ್ಯದ. ಭಾಳ ಮಂದಿ ಇಲ್ಲಿ ಯತ್ನಾಳ, ಹಂಚಿನಾಳ, ಶಕಾಪುರ, ಮಾಣಸುನಿಗಿ, ಕಡಕೋಳ, ಜಂಬೆರಳ, ಇಲ್ಲಿ ಮಾಗಣಗೇರಿ, ಕೈನೂರ ಎಲ್ಲ ಜನ ಸುತ್ತಿನ ಜನ ಬಂದು ಬಂದು ಪುರಾಣವನ್ನು ನಮ್ಮ ಅಜೇಂದ್ರ ಸ್ವಾಮಿಗಳು ಭಾಳ ಚಂದ ಸುಂದರವಾಗಿ ಪುರಾಣ ಹೇಳುವುದನ್ನು ಆಲಿಸಿ ದೇವಿಯ ಚರಿತ್ರೆಯನ್ನು ನೀವೆಲ್ಲ ಕೇಳಿರಿ. ದೇವಿ ಬರೇ ಎಲ್ಲರಿಗೂ ಸಂಹಾರ ಮಾಡಿದ್ಲು. ದೇವಿ ಸಂಹಾರ ನಾವು ಮಾಡ್ಕೋಬೇಕು. ಮೊದಲು ನಂಬಲ್ಲಿರ್ತಕ್ಕಂಥ ಗುಣಗಳ ಸಂಹಾರ ಮಾಡ್ಕೋಬೇಕು. ಹೊಲಸು ಗುಣ ಬಿಡಬೇಕು, ಚಲೋ ಗುಣ ಹಿಡಿಬೇಕು. ಯಾರು ದುಷ್ಟರ ಸಂಹಾರ ತಾವೇ ಆತಾರೆ. ಒಂದು ಒಂದು ಒಂದೇ ಸಣ್ಣ ಕತೆ ಹೇಳಿ ಮುಗಿಸ್ತೀನಿ. ಪಾರ್ವತಿ ಪರಮಾತ್ಮ ಲೋಕದೊಳಗೆ ಕೂತಿದ್ರಂತ. ಒಂದು ಒಂದು ನರಿ ಒಂದು ನರಿ ಉಪವಾಸ ಬಿದ್ದಿತ್ತಂತ ಕಾಡಿನೊಳಗೆ. ಕಾಡಿನೊಳಗೆ ಉಪವಾಸ ಬಿದ್ದಿತ್ತು. ಆ ಉಪವಾಸ ಬಿದ್ದದ್ದು ನೋಡಿ ಪಾರ್ವತಿ ಭಾಳ ಹಳ್ಳೆಳಾಯ್ತು. ತಾಯಿ ಕರಳು ಭಾಳ ದೊಡ್ಡದಿರ್ತದೆ. ತಾಯಿ ಅಂದ್ಲು, ಪಾರ್ವತಿ ಅಂದ್ಲು, ಏನು ಎಲ್ಲರಿಗೂ ಲೋಕಕ್ಕೆಲ್ಲ ಅನ್ನ ಕೊಡ್ತಿದ್ದಿ, ನಿನ್ನ ಒಳಗೆ ದೊಡ್ಡ ಶಕ್ತಿ ಅದ, ಆ ನರಿ ಉಪವಾಸ ಬಿದ್ದದ ಮೂರು ದಿನ ಆಯಿತು, ಒಂದಿಷ್ಟು ಅನ್ನ ಕೊಡು ಅಂದ ಅಂದ್ಲು. ಅದು ಸೊಕ್ಕ ಭಾಳ ಅದ, ಸುಮ್ಮ ಕುಂದ್ರ ಅಂದವ. ಅವ್ನಿಗೆ ಗೊತ್ತದ ಯಾರಿಗೇನು ಕೊಡಬೇಕು, ಮಲ್ಲನಗೌಡಿಗೆ ಏನು ಟಿ ಪಿ ಎಸ್ ಕೊಡಬೇಕು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯಾರಿಗೆ ಮಾಡಬೇಕು, ಪ್ರಧಾನಮಂತ್ರಿ ಯಾರಿಗೆ ಮಾಡಬೇಕು, ಮುಖ್ಯಮಂತ್ರಿ ಯಾರಿಗೆ ಮಾಡಬೇಕು, ಅವ್ನಿಗೆ ಗೊತ್ತದೆಲ್ಲ. ಕೆಡವೋದನ್ನು ಗೊತ್ತದ, ಮ್ಯಾಲೆ ಕುಂದ್ರಸೋದನ್ನು ಗೊತ್ತದ. ಆ ಆ ಜಗತ್ತದ ಮನಸ್ಸನ್ನು ಪರಿವರ್ತನೆ ಮಾಡೋದೇ ಭಗವಂತನ ಶಕ್ತಿ ಅದು. ಎಷ್ಟೋ ಮಂದಿ ರೊಕ್ಕಿದ್ದವ್ರ ಬೀಳ್ತಾರೆ ಯಾಕೆ? ಇಲ್ಲ, ಒಂದು ಒಂದು ಬದಲಾವಣೆ. ಆಗ ಸುಮ್ ಕುಂದ್ರಿ, ಏನೋ ಉಪವಾಸ ಬೀಳಿ ಅಂದವ. ಏಯ್, ಆಕೆ ಪಾರ್ವತಿ ಭಾಳ ಹಠ ಹಿಡಲ್ದು, ಏನ್ರಿ ಇಷ್ಟೆಲ್ಲ ನಿನ್ನ ಕೈಯಾದ ಲೋಕ, ಇಷ್ಟು ಜನ ಇಡೀ ವಿಶ್ವವನ್ನೇ ನೀನು ಆಳ್ತಿದಿ, ಬದುಕಿಸ್ತಿ, ಇದೊಂದು ಸಲ ಹೋಲಿ ಬಿಡು ಅಂದ. ಮತ್ತೆ ಏನು ಮಾಡಲಿ ಅಂದ. ಅದಕ್ಕೊಂದು ಏನಾರ ತಿಲ್ಲಕ್ಕೊಂದು ವ್ಯವಸ್ಥೆ ಮಾಡಂದ. ಅವ ಅಂದ, ಒಬ್ಬ ಒಬ್ಬ ಸಾಧು ರೂಪಾಯಿ ಬಂದ, ಅಲ್ಲಿ ಬಂದು ಇಳ್ದ. ನರಿ ಕೂತಿತ್ತು. ಏ ನರಿ, ಉಪವಾಸ ಬಿದ್ದಿದ್ದೇನು, ನಾನು ಮೂರು ದಿನ ಆಯ್ತು ಉಂಡೇ ಇಲ್ಲ, ಒಂದು ಮಂತ್ರ ಹೇಳ್ತೀನಿ ಕೇಳ್ತೇನು, ಹೇಳ್ರಿ. ನಿನಗೆ ಎಷ್ಟು ಬೇಕಾಗ್ತದ ಅಷ್ಟೇ ತೊಗೊಳಂಗೆ ಒಂದು ಮಂತ್ರ ಹೇಳ್ತೀನಿ. ನೀನು ಏನೇ ತಿನ್ಬೇಕಂದ್ರೆ ಒಂದು ಹಣ್ಣು ನೋಡಿದೆ ಅಂದ್ರೆ ಮರಣಕ್ಕೆ ಪೀ ಅಂದ್ಬಿಡು ಸಾಕು, ಅದು ಉಚ್ಚಿ ತಾನೇ ಬಿಡ್ತದ, ತಿನ್ನು. ಒಂದು ಏನಾರ ವಸ್ತು ತಿನ್ಬೇಕಾದ್ರೆ ಮರಣಕ್ಕೆ ಪೀ ಅಂದು ಅನ್ನು ಸಿಗ್ತದ. ಎಲ್ಲ ಹೇಳ್ಕೊಟ್ಟು ಹೋಗಿಬಿಟ್ಟ. ಇದು ಏನಂತೂ ಮೊದಲು ಹೊಟ್ಟೆ ತುಂಬುತ್ತಾನೆ ಹೇಳ್ಕೊತ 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 ಹೋಗಿ ಭಾಳ ಅಲ್ಲಾಡ್ತಾನೆ ಬಸ್ತು.
ಈ ನೋಡಿ, ಸಾವ್ಕಾರ ಅಲ್ಲಿ ಸಾವ್ಕಾರ ಬೇಡ್ತೀವಲ್ಲ, ಸಾವ್ಕಾರ ಆದಗಳೇ ಮತ್ತು ಸರ್ದಾರ ಆತಾರ, ಸರ್ದಾರ ಆದಗಳೇ ಪುಡಾರಿ ಆಗ್ತಾನೆ. ಪುಡಾರಿ ಆಗನ ನೀ ಏನಂತಾನ, ನಿಂದೇನಂತಾನ, ಯಾವೇನಂತಾನ, ಎಲ್ಲ ಚಾಲೂನೇ ಆತಾವು. ಅದಕ್ಕೆ ಸಿಕ್ಕ ಸಿಕ್ಕಂಗೆ ಸಾಯಿ ಹೊಡ್ಲಕತ್ತು, ಪ್ರಾಣಿಗಳ ಸಾಯಿ ಹೊಡ್ಲಕತ್ತು, ಎಲ್ಲ ಸಾಯಿ ಹೊಡಿತು, ಎಲ್ಲ ಮಾಡಿದ್ರು. ಪರಮಾತ್ಮಂದ ನೋಡು, ನಾ ಹೇಳಿದೆ ಅದಕ್ಕಿನ್ನು ಸ್ವಲ್ಪ ಇನ್ನೊಂದು ಜರ ಬ ಬುದ್ಧಿ ಕಲ್ಸಮ್, ನೀನು ಸುಮ್ ಕುಂದ್ರಂದೆ ಕೇಳಿಲ್ಲ ನೀನು. ನೋಡಿ, ಎಲ್ಲ ಪ್ರಾಣಿಗಳನ್ನು ನಾಶ ಮಾಡಕತ್ತದ, ಗಿಡದ ಹಣ್ಣುಗಳು ಸುಮ್ಮ ಸುಮ್ಮನೆ ಕೆಡವಲಕತ್ತದ, ತಿನ್ನೋದೇ ಇಟ್ಟು ಒಂದು ಹಣ್ಣು ಇಟ್ಟು ತಳಗೆ ಬೀಳಂಗೆ ಮಾಡ್ಲಕತ್ತದ. ಹ್ಯಾಂಗೆ ಅಂದ್ಗಳೇನು ನೀ ಏನು ಮಾಡ್ತಿ ನಿನಗೆ ಗೊತ್ತಂದ್ಲಕ್ಕಿ. ಕಡಿ ಲಾಸ್ಟ ಕಡಿ ಲಾಸ್ಟ್ ಅವನ ಮ್ಯಾಲೆ ಹಾಕಿಬಿಟ್ರು. ಆ ಮೊದಲೇ ಪರಮಾತ್ಮ ಬೋಳೆ ಶಂಕರ ತಲೆ ಕೆಡ್ಸ್ಕೊಳವಲ್ಲ, ತಲೆ ಕೆಡ್ಸ್ಕೊಂಡ. ಅದಕ್ಕೆ ಮನಸ್ಸಿನಾಗ ಏನು ಹುಟ್ಟಿಸಿದ ಅಂದ್ರೆ, ಸೊಕ್ಕ ಬಂದು ಹಳದ ದಂಡಿಗೆ ಹೋಗಿ ಕೂತು ಕುಂತು ನನ್ನ ಮುಂದೆ ಯಾವನ ಅಂತದು ಅಂದು ಆ ಕಡೆ ಈ ಕಡೆ ನೋಡ್ತು, ಯಾರೂ ಸಿಗಲಿಲ್ಲ. ತನ್ನ ಬಾಲಕಂತ ಮರಣಕ್ಕೆ ಪಿಯತ್ತ ಅದು ಉಳಿತದ, ತಾನೇ ಸತ್ತು ಸತ್ತೋಯ್ತು. ಯಾರು ಸಾಯಿ ಹೊಡೆದ್ ಬೇಕಾಗಿಲ್ಲ, ತಾನೇ ಸಾಯ್ತಾವು, ತಮ್ಮ ಕರ್ಮಕ್ಕೆ ತಾವೇ ಸಾಯ್ತಾವು. ಅದಕ್ಕೆ ಆ ಕರ್ಮ ನಾಶ ಮಾಡೋದೊಂದು ಶಕ್ತಿ ಅದಿಲ್ಲಿ, ಶಿವಶಕ್ತಿ, ಪರಮಾತ್ಮ ಪಾರ್ವತಿ ನಮ್ಮ ಸೃಷ್ಟಿ ಮಾಡಿದವರು, ನಮ್ಮ ಬದುಕಿಸೋರು, ಅವನ ಮೇಲೆ ನಂಬಿಕೆ ಇಟ್ಕೊಂಡು ಹೋದಿವಿ ಅಂದ್ರೆ ಭಾಳ ಚಲೋ ಆಗ್ತದೆ ಅಂಥೇಳಿ ಆ ಆ ದೇವಿ ನಿಮಗೆ ಅವ್ರ ಮೇಲೆ ನಂಬಿಕೆ ಇಟ್ಟಿರಿ. ದೇವಿ ಮೇಲೆ ಆರಾಧನೆ ಮಾಡಿಕೊಂಡು, ಶಿವನ ಮೇಲೆ ಆರಾಧನೆ ಮಾಡಿಕೊಂಡು, ಕೊಟ್ಟ ಲಿಂಗವನ್ನು ಪೂಜೆ ಮಾಡಿಕೊಂಡು, ಕೊಟ್ಟ ವಿಭೂತಿ ರುದ್ರಾಕ್ಷಿ ಧರಿಸ್ಕೊಂಡು ಆರಾಮ್ ಶಿವನ ಧ್ಯಾನದೊಳಗೆ ನಾವೆಲ್ಲ ತಲ್ಲೀನರಾದೀವಿ ಅಂದ್ರೆ ನಮ್ಮ ಶ ಶ ಇದು ನಮ್ಮ ಚಂದ್ರಕಾಂತ್ ಗೌಡ ಅಂತ ನಮಗೆ ಅಲ್ರಿ ಈ ಬತ್ತಿ ಕುಕ್ಮ ಇಂಥ ಹೇಳಬೇಡ್ರಿ ಮಿತ್ತಿರಂತ. ನಾನು ಮುಂಜಾನೆ ಹೇಳಿದ್ರೆ ಪಟ್ಟ ಒಂದು ಭಾರಿ ಇರ್ತದೆ. ಮುಂಜಾನೆ ಫಸ್ಟ್ ಈ ಬತ್ತಿ ಹಚ್ಕೊಂಡ್ಬರ್ತಾನೆ. ಅದಕ್ಕೆ ಒಳ್ಳೆಯ ಸ್ವಭಾವ, ನಮ್ಮ ನಮ್ಮ ಧರ್ಮ ಆಚರಣೆಗಳನ್ನು ಬಿಡಬಾರ್ದು. ಗುರು ಮೇಲೆ ನಂಬಿಕೆ ಇಡಬೇಕು, ದೇವರ ಮೇಲೆ ಪ್ರಮಾಣಿಕತೆ ಇರಬೇಕು, ಸಂತರ ಶರಣರಿಗೆ ದಾನ ಧರ್ಮ ಮಾಡಬೇಕು. ಇದಿಷ್ಟೇ ಲೋಕದೊಳಗೆ ಮತ್ತೇನು ದೊಡ್ಡ ಕೆಲಸ ಇಲ್ಲ. ಇಷ್ಟು ಮಾಡ್ಕೊಂಡು ಹೋದ್ರಿಂದ ಭಾಳ ಚಲೋ ಆಗ್ತದಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಕ್ತಾಯ ಸಮಾರಂಭ. ಇವತ್ತು ದೇವಿ ಪುರಾಣದೊಳಗೆ ಸುಂಬ ನಿಸುಂಬ ಎಲ್ಲ ರಕ್ತ ಬೀಜರು ಎಲ್ಲರೂ ಸತ್ತು ಹೋದ್ರೀಗ. ಇನ್ನು ನಾವೇ ಉಳಿದೇವೀಗ, ಎಲ್ಲರೂ ಸತ್ರು, ಇನ್ನು ನಾವೇ ಉಳಿದೀವಿ, ನಾವು ಚಲೋ ಆಗಿ ಉಳಿಯಮು ಅಂತ ಹೇಳ್ತಾ ಈಗಾಗಲೇ ಎಲ್ಲ ಮಂದಿ ಬಂದು ನಿಮ್ಮ ಕರೆಗೆ ಹೋಗೊಟ್ಟು, ಸಣ್ಣ ಊರಿದ್ರು ಕೂಡ ನಮ್ಮ ಯಡ್ರಾಮಿ ಪಾರ್ವತಿ ಮೆಡಿಕಲ್ದ ನಮ್ಮ ಪ್ರಭು ಬಂದಾನ, ನಮ್ಮ ಎಲ್ಲ ಶಿಕ್ಷಕರು ಬಂದಾರ, ಶಿಕ್ಷಕರ ಸಂಘದ ಅಧ್ಯಕ್ಷರು ಬಂದಾರ, ಎಲ್ಲ ಅತಿಥಿಗಳು ರಾಜಕಾರಣಿಗಳು ಬಂದಾರ ಮತ್ತು ರೈತರು ಬಂದಾರ. ಎಲ್ಲರೂ ಬಂದು ನಿಮ್ಮ ಮಾತಿಗೆ ಹೋಗೊಟ್ಟು ಸನ್ಮಾನಗೊಂಡಿದ್ದಾರೆ. ಇವತ್ತು ಕಾರ್ಯಕ್ರಮಕ್ಕೆ ಬಂದು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರವೇರಿಸಿಕೊಡ್ತು. ನಾನು ಇವತ್ತು ನಮ್ಮ ಮುಡುಗುಳದೊಳಗೆ ದೊಡ್ಡ ಪುರಾಣದ ಕಾರ್ಯಕ್ರಮ ಅದ. ನಾಳೆಗೆ ಧರ್ಮಸಭೆ. ಇವತ್ತು ಇಪ್ಪತ್ತೈದು ಮಂದಿ ಡಾಕ್ಟರ್ ಕರೆಸಿ ಆರೋಗ್ಯ ತಪಾಸಣೆ ಶಿಬಿರ ಮಾಡಿಸೀನಿ ಕಾರ್ಯಕ್ರಮ.
ಹತ್ತು ಮಂದಿ ಎಮ್ ಡಿ ಡಾಕ್ಟರ್ಗಳಿಗೆ, ಹತ್ತು ಮಂದಿ ಎಮ್ ಬಿ ಬಿ ಎಸ್ ಡಾಕ್ಟರ್ಗಳಿಗೆ, ಬಿ ಎಮ್ ಎಸ್ ಡಾಕ್ಟರ್ಗಳಿಗೆ ಐದು ಮಂದಿ, ಒಟ್ಟು ನಲವತ್ತು ಮಂದಿ ಸಿಬ್ಬಂದಿಗಳನ್ನು ಕರೆಸಿ ಆರುನೂರು ಮಂದಿಗೆ ಆರೋಗ್ಯ ತಪಾಸಣೆ ಶಿಬಿರ, ಐವತ್ತು ಮಂದಿಗೆ ಫ್ರೀಯಾಗಿ ಕಣ್ಣಿನ ಆಪರೇಷನ್ ಮಾಡೋಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಬಂದಿದ್ದೀನಿ. ನಾಳೆಗೆ ದೊಡ್ಡ ಧರ್ಮಸಭೆ ಅದ, ನಾಡದ ಸಾಮೂಹಿಕ ಲಗ್ನ ಮಾಡಕತ್ತೀವಿ. ಮತ್ತು ಅದ್ರ ಜೊತೆಗೇ ವಿಶೇಷ ಕಾರ್ಯಕ್ರಮಗಳು, ರಥೋತ್ಸವ ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಜಾನಪದ ಮೇಳ ತರಿಸಿವಿ ನಾವು. ನಾವು ನಾಟಕ ಪಾಟಕ ಕುಣಿಯೋದು ಹಾಡೋದು ಬೇಡ ಅಂತೇಳಿ ಒಂದು ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮ ಭಾಳ ದೊಡ್ಡದು. ಆ ಕಡೆ ರೋಣ ತಾಲೂಕು, ಗದಗ ಜಿಲ್ಲೆ ಜಾನಪದ ಮೇಳ ಕಾರ್ಯಕ್ರಮ ತರಿಸಿ ಭಾಳ ಸುಂದರವಾದ ರೈತರ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಭಕ್ತರು ಯಾರಾದರೂ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀರಿ ಅಂತ ಹೇಳ್ತಾ, ಈ ಕಡಕೋಳ ಮಡಿವಾಳಪ್ಪನ ಈ ಒಂದು ಆಸ್ಥಾನದ ಊರುಗಳಿವೆಲ್ಲ ಎಲ್ಲ ನಮ್ಮ ಊರುಗಳ ಭಕ್ತರು ಭಾಳ ನೀವೆಲ್ಲ ಒಂದು ಸಂಸ್ಕಾರವಂತರಾಗಿ ಒಳ್ಳೆಯವರಾಗ್ ಆಗರಿ ಅಂತ ಹೇಳ್ತಾ, ನೀವು ಕೂಡ ನಮ್ಮ ಮಾತಿಗೆ ಹೋಗೊಟ್ಟು ಇಲ್ಲಿವರೆಗೆ ಸಮಾಧಾನದಿಂದ ಕೂತ್ಕೊಂಡಿರಲ್ಲ, ಈ ಸಮಾಧಾನದ ಒಂದು ಪ್ರತಿಫಲ ನಿಮ್ಮೆಲ್ಲರಿಗೆ ಮುಟ್ಲಿ. ಆ ದೇವಿ ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡಿ ಬೆಳೆ, ಆರೋಗ್ಯ, ಸಂಪತ್ತು, ಮಳಿ ಚಂದ ಆಗಿ ನೀವೆಲ್ಲ ಸುಖವಂತರಾಗಿರಿ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ.
ಗುರು ಮಹಾಂತ ಮಡಿವಾಳ.